ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಇವತ್ತು ನಾವು ಕಟ್ಟಗನ್ ಬಕ್ರಿ ಅಥವಾ ಬಿರುಸನ್ನ ಬಕ್ರಿ ಅಂತ ಹೇಳ್ತೀವಿ. ಇವುಗಳನ್ನು ಕರೆದು ಯಾವ ರೀತಿ ತಿನ್ಬೋದು, ಎಷ್ಟು ರುಚಿಯಾಗಿರುತ್ತೆ ಸ್ನೇಹಿತರೆ. ಈ ರೀತಿ ತೆಳ್ಳಗಿರ್ತಕ್ಕಂತಹ ಕಟ್ಟಗನ್ ಬಕ್ರಿನ ಅಥವಾ ಬಿರುಸನ್ ಬಕ್ರಿನ ಒಂದರಲ್ಲಿ ನಾಲ್ಕು ಪೀಸ್ ಮಾಡ್ಬೋದು ಅಥವಾ ನೀವು ಇಡೀ ಬಕ್ರಿ ಕೂಡ ಕರಿಬೋದು. ಈ ರೀತಿ ಡೀಪ್ ಫ್ರೈ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ತುಂಬ ಡೀಪ್ ಫ್ರೈ ಮಾಡಿಕೊಡ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಕ್ರಿಗಳನ್ನು, ಅಂದರೆ ರೊಟ್ಟಿ, ಬಕ್ರಿ ಅಂದರೆ ರೊಟ್ಟಿ. ಸೊ ಇವನ್ನ ನೀವು ಡೀಪ್ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಇಡೀ ಬಕ್ರಿ ಕೂಡ ನೀವು ಡೀಪ್ ಫ್ರೈ ಮಾಡ್ಬೋದು. ನಾನು ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಂಚಿಯಾಗಿರುತ್ತೆ ನೋಡಿ. ಆಮೇಲೆ ನೀವು ಇದಕ್ಕೆ ಶೇಂಗಾ ಚಟ್ನಿ, ಈಗಾಗಲೇ ನಾನು ಶೇಂಗಾ ಚಟ್ನಿ ಮಾಡೋ ವಿಧಾನವನ್ನು ಈ ಈ ಚಾನಲಲ್ಲಿ ಹಾಕಿದ್ದೀನಿ, ಆ ವಿಡಿಯೋ ಕೂಡ ಹಾಕಿದ್ದೀನಿ ಯಾವ ರೀತಿ ಮಾಡಬೇಕು ಅನ್ನೋದು. ತುಂಬ ಎಣ್ಣೆ ಎಣ್ಣೆಯಾಗಿ ಬಿಡ್ತಕ್ಕಂತಹ ಶೇಂಗಾ ಚಟ್ನಿನ ನೀವು ಮಾಡಿ. ಈ ರೀತಿ ನಾವು ಆ ಕರ್ದಿರೋ ಬಕ್ರಿ ಮೇಲೆ ಎಣ್ಣೆ ಇರುತ್ತಲ್ಲ ಹಾಗೆ ಉದುರಿಸ್ಕೊಂಡ್ಬಿಡ್ಬೇಕು. ತುಂಬ ಚೆನ್ನಾಗಿ ನೀವೆಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದನ್ನು ನೀವು ತಿಂತಾಯಿದ್ರೆ ಬಾಯಲ್ಲಿ ಅಷ್ಟು ರುಚಿ ಅನಿಸುತ್ತೆ. ನೀವು ಒಮ್ಮೆ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ.